ಏನಂತ್ಲೆ?
ಇಂಗ್ಲಿಷ್ ಹೇಳೋದು ಕಲ್ತ್ನೆ.
ಹೇಳ ನೋಡ.
The number you are calling is currently switch off.
ಒಪ್ತೆ ಕಡೆ, ಒಪ್ತೆ.
ನಿನ್ಗೆ ಯಾವ ಹೊಡಿತಾ ಇದ್ದ ಅಂತ ನಾನು ನೋಡ್ಬಿಟ್ಟಲ್ಲ.
ನೋಡ್ಬಿಟ್ಟ ಯಾವನು ಅಂತ ಒಂದೇ ಒಂದ್ ಕಿತ ಹೇಳ್ಬಿಡ ಮತ್ತೆ.
ಹೇಳೋದಿಲ್ಲ.
ಹೇಳಪ್ಪ, ನನ್ ಚಿನ್ನ, ನನ್ ಬಂಗಾರ, ನನ್ ಸೌರನು, ನನ್ ಮುತ್ತು ಹೇಳ.
ಹೇಳೋದಿಲ್ಲ.
ಹೇಳ.
ನಾನು ಹೇಳ್ಬಿಟ್ರೆ ಅವ್ನು ಹೊಡೆದು ನಿಲ್ಸ್ಬಿಡ್ತಾನಲ್ಲ.
ಆ.
ಬ್ಯೂಟಿಫುಲ್ ಕಣ್ಣು.
ಯಾರ್ ಕಣ್ಣು?
ನಿಂದು ಯಾವ ಹೆಣ್ಣಿಗೂ ಇಲ್ಲ. ಆಹಾ, ಜಲಜಾಕ್ಷಿ, ಲೀಲಾಕ್ಷಿ, ಲೋಲಾಕ್ಷಿ, ಹರಿಣಾಕ್ಷಿ, ಚಪ್ರತ್ರಾಕ್ಷಿ.
ಅಷ್ಟೇನಾ?
ಇನ್ನೂ ಇದೆ ಲೀಲಾ. ಅಯ್ಯೋ.
ಏನಾಯ್ತು?
ಸ್ಕೂಲಲ್ಲಿ ಎಲ್ಲರೂ ನನ್ನನ್ನು ಕುಳ್ಳಿ ಕುಳ್ಳಿ ಅಂತ ಚುಡಾಯಿಸ್ತಾರೆ.
ನೀನೆಲ್ಲಿ ಕುಳ್ಳಿ ಇದ್ದಿ? ನೀನು ಇಷ್ಟು ಎತ್ತರವಾಗಿದ್ದಿ, ಸ್ಟ್ರಾಂಗ್ ಕೂಡ ಇದ್ದೀಯಲ್ಲ.
ಮಗಳನ್ನು ಮಾಡಿ ಹೆಚ್ಚು ಸ್ಟ್ರಾಂಗ್, ಅವಳ ಕೂದಲನ್ನು ಕೂಡ.
ಮಾಲಕ್ಕ, ಓ ಮಾಲಕ್ಕ.
ಬರ್ರಿ ಅಕ್ಕೋರ, ಏನ್ ಹೇಳ್ರಿ?
ಯವ್ವ, ಎಟ್ ಮಿನ್ಸಗತ್ತಿರಲ್ರಿ?
ಹ್ಞೂ ರೀ.
ಏನ್ ಹಚ್ಕೊಂಡಿರಿ? ಯಾ ಸಾಬನ್ ಯೂಸ್ ಮಾಡ್ತೀರಿ?
ಡಕ್ಸ್ ರೀ.
ಇದು ಯಾವ್ದ್ರಿ ಡಕ್ಸ್ ಅನ್ನೋದು? ಹೊಸದೇ ಬಂದದಲ್ರಿ.
ಅಯ್ಯ, ಒಂದ್ ಜರ ಡವ್ ಸಾಬನ್ ತುಕಡಿ ಉಳ್ದಿತ್ರಿ, ಅದು ಲಕ್ಸ್ ಸಾಬಾನಿಗೆ ಚಿಟ್ಕಸದರಿ, ಅದೇ ಡಕ್ಸ್ ರೀ.
ಏನಂದೆ? ನಮ್ಮನ್ ಕರೀದಿರಿ ಅಂಬಾನಿ ಅವ್ರ ಮನೇಲಿ ಮದ್ವೆ ಮಾಡ್ತಾವ್ರ? ಏನ್ ಜೋರಾಗಿದ್ರಿ ಏನ್ ಪ್ರಯೋಜನಪ್ಪ, ನಮ್ಮಿಬ್ರನ್ ಕರೀದಿರೋದು ಒಂದ್ ಮದ್ವೆನೇ.
ಅಂತ ಎರಡ್ ಸಾವಿರ ರೂಪಾಯಿ
ಇನ್ನೂ ಬಂದಿಲ್ಲ. ಏನು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೈತು.
ಅಂತ.